ಹಲೋ ಸ್ನೇಹಿತರೆ, ನಮಸ್ಕಾರ. ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಇವತ್ತು ಸೋಮವಾರ, 28ನೇ ತಾರೀಕು, ಕರೆಕ್ಟಾಗಿ 11 ಗಂಟೆ 31 ನಿಮಿಷ. ಡ್ಯೂಟಿ ಇವಾಗ ತೊಗೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ RV college ಹತ್ರ ಒಂದು VRL ಇದೆ ಟ್ರಾನ್ಸ್ಪೋರ್ಟು. ಆ VRL ಇಂದ ಮಲ್ಲತಳ್ಳಿಗೆ ಡ್ರಾಪ್ ಇರೋದು, ಲೋಕಲ್ ಟ್ರಿಪ್ಪು. ಹೋಗ್ತಾ ಇದ್ದೀನಿ ನೋಡಿ, ಬಂದೆ. ಇವಾಗ ಯಾವ ರೀತಿ ಆಗುತ್ತೆ ಗೊತ್ತಿಲ್ಲ ಟ್ರಿಪ್ಪು, ನೋಡೋಣ ಬನ್ನಿ. ಯಾಕೆಂದರೆ ಆರ್ಡ್ರ್ಗಳು ಕಡಿಮೆ ಇದೆ. ಎಷ್ಟೇ ವೆಯ್ಟ್ ಮಾಡಿ ಏನೇ ಸಾಹಸ ಮಾಡಿದ್ರು 1,500, 1800 ಅದ್ರ ಮೇಲೆ ಅರ್ನಿಂಗ್ಸ್ ಆಗ್ತಾ ಇಲ್ಲ. ಹಂಗಾಗಿ ಕಂಟಿನ್ಯೂ ಒಂದು 2-3 ದಿನ ಮಾಡಿದೆ, ಸೇಮ್ ಅರ್ನಿಂಗ್ಸ್ ಆಯಿತು. ಹಂಗಾಗಿ ಒಂದು 2-3 ದಿನ ಗ್ಯಾಪ್ ಕೊಟ್ಟಿದೆ. ನೋಡೋಣ, ಇವತ್ತು ಸೋಮವಾರ, ವೀಕೆಂಡ್ ಎಲ್ಲ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯಾವ ರೀತಿ ಆಗುತ್ತೆ, ಈ ವಾರ ಏನಾದರೂ ಪಿಕಪ್ ಆಗುತ್ತಾ ಡ್ಯೂಟಿಗಳು, ನೋಡೋಣ ಬನ್ನಿ. ಡೆಡ್ ಎಂಡ್ ಹೋಗಿ ಪಿಕಪ್ ಮಾಡ್ಕೊಬೇಕು. ಪಿಕಪ್ ಮಾಡ್ಕೊಂಡು ಸಿಗ್ತೀನಿ ಆಮೇಲೆ. ಲೋಡಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ, ಐಟಮ್ ಏನು ಅಂತ. ವುಡನ್ ಬಾಕ್ಸು, ವೆಯ್ಟ್ ಇದೆ. ಮಿಷನಲ್ಲಿ ಎತ್ತಿ ಹಾಕಿದ್ದಾರೆ. ಇವಾಗ ಸೇಮ್ ಅಲ್ಲಿ ದೋಸೆ ಪಳ್ಯ ರೂಟ್ ತೋರಿಸ್ತು, ಬಟ್ ಅಲ್ಲಿ ಹೋಗಲ್ಲ ಗಾಡಿ. ಆ ರೈಲ್ವೆ ಗೇಟ್ ಹತ್ರ ಪೋಲ್ ಹಾಕಿದ್ದಾರೆ. ಹಂಗಾಗಿ ಇಲ್ಲಿ ಯೂನಿವರ್ಸಿಟಿ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. 7.5 ಕಿಲೋಮೀಟರ್ ಇದೆ. ಕೊನೆಗೂ ಕೆಂಗುಂಟೆ ಸಿಗ್ನಲ್ ಹತ್ರ ಬಂದೆ. ಈ ಸಿಗ್ನಲ್ ಇಂದ ಲೆಫ್ಟ್ ತಗೊಂಡ್ರೆ ಡೌನ್ ಒಂದು ಅರ್ಧ ಕಿಲೋಮೀಟರ್ ತೋರಿಸ್ತಾ ಇದೆ ಡ್ರಾಪ್ ಪಾಯಿಂಟು. ಸಿಗ್ನಲ್ ಹತ್ರ ಬಂದು ನಿಂತಿದ್ದೀನಿ, ಹೋಗಿ ಡ್ರಾಪ್ ಮಾಡೋಣ. ಹಲೋ, ಇಲ್ಲ ಇವಾಗ ಬಂದಿದ್ದೀನಿ ಇಲ್ಲಿ. ಹಾಂ, ಇಲ್ಲ ಇಲ್ಲ, ಡ್ರಾಪ್ ಮಾಡಿಸ್ತಾ ಇದೆ. ಇವಾಗ ಡ್ರಾಪ್ ಆಯ್ತಾ ಇದೆ. ಇವಾಗ ಜಸ್ಟು ಇದೇ ಮೊದಲನೇ ಟ್ರಿಪ್ ಇಲ್ಲೇ ಮಲ್ಲತ್ತಳ್ಳಿ ಲೋಕಲ್. ನೋಡ್ಬೇಕು, ಇದನ್ನು ಡ್ರಾಪ್ ಆದಮೇಲೆ ಎಲ್ಲಿ ಬೀಳ್ತದೆ ಗೊತ್ತಿಲ್ಲ. ಎಲ್ಲಿದ್ಯಾ ನೀನು? ಎಲ್ಲಿ? ಬೆಳಂದೂರಾ? ಸರಿ ಸರಿ, ಇರು, ಡ್ರಾಪ್ ಮಾಡ್ತೀನಿ. ಓ, ವೆಯ್ಟ್ ಇದೆ. ಒಂದು ನಿಮಿಷ, ಒಂದು ನಿಮಿಷ. ಅದೊಂದು ಡ್ರಾಪ್ ಮಾಡಿ ಸುಮಾರು ಹೊತ್ತು ವೆಯ್ಟ್ ಮಾಡಿದೆ. ಇವಾಗ ಒಂದು ಆರ್ಡ್ರ್ ಬಂದಿದೆ. ಇಲ್ಲೇ ದೊಡ್ಡ ಬಸ್ತಿಂದ ಪಿಕಪ್ಪು. ದೊಡ್ಡ ಬಸ್ತಿಂದ ಪಿಕಪ್ ಮಾಡಿ ಇಲ್ಲೇ ಲೋಕಲ್ ಇರ್ಬೋದು. ಒಂದು 300 ರೂಪಾಯಿಂದ ಏನೋ ಕೊಟ್ಟಿದ್ದಾನೆ. ಯಾವುದೋ ಒಂದು ಡ್ಯೂಟಿ ಮಾಡೋಣ ಅಂತೇಳಿ ಎತ್ಕೊಂಡಿದ್ದೀನಿ. ಆರ್ಡ್ರ್ಗಳೇ ಇಲ್ಲ. ಸೋಮವಾರ ಆಯಿತು ಅಂತಂದರೆ ಇದೇ ಗತಿ. ಸೋಮವಾರ ಆರ್ಡ್ರ್ಗಳಿರಲ್ಲ. ತುಂಬ ಒಂದು 2-3 ಅವರ್ ವೆಯ್ಟ್ ಮಾಡಿದೆ. ಇವಾಗ ಒಂದು ಆರ್ಡ್ರು ತೊಗೊಂಡು ಇನ್ನೇನು ಬಂದೆ. ಇಲ್ಲೇ ಮೇಯ್ನ್ ರೋಡಲ್ಲೇ ಪಿಕಪ್ ಇರೋದು ನೋಡಿ. ಇಲ್ಲೇ ದೊಡ್ಡ ಬಸ್ತಿ ಮೇಯ್ನ್ ರೋಡಲ್ಲೇ ಪಿಕಪ್ಪು. ಈ ರೋಡ್ ಆಪೋಸಿಟು ಅದೇ ಇರಬೇಕು ಮೋಸ್ಟ್ಲಿ. ಹಾರ್ಡ್ವೇರ್ ಅಂಗಡಿ ಕಾಣಿಸ್ತಾ ಇದೆಯಲ್ಲ ಅದು. ಪಿಕಪ್ ಮಾಡ್ಕೊಳ್ಳೋಣ ಬನ್ನಿ. ಪಿಕಪ್ ಪಾಯಿಂಟ್ ಬಂದೆ ಇಲ್ಲೇನೆ, ಮೇಯ್ನ್ ರೋಡು, ದೊಡ್ಡ ಬಸ್ತಿ ಮೇಯ್ನ್ ರೋಡು. ಇವತ್ತು ಏನಪ್ಪ ಅಂದರೆ ಮಧ್ಯಾಹ್ನ ಡ್ಯೂಟಿ ಕೊಟ್ಟಿಲ್ಲ, ಇವಾಗ ಕೊಟ್ಟಿದ್ದೇನೆ. ಒಂದು 2-3 ಅವರ್ ಆದಮೇಲೆ ಇವಾಗ ಕೊಟ್ಟಿದ್ದೇನೆ. ಒಂದು 1,500 ರೂಪಾಯಿ ಕ್ರಾಸ್ ಮಾಡೋಕ್ಕಾದ್ರೂ ನೋಡಬೇಕು. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ, ನೋಡೋಣ.
ಲೋಡಿಂಗ್ ಆಯಿತು ನೋಡಿ, 3-4 ಕಿಲೋಮೀಟರ್ ಇರುತ್ತೆ ಅಂದ್ಕೊಂಡೆ, 1.5 ಕಿಲೋಮೀಟರ್ ಅಷ್ಟೇ ಇದೆ. ದೊಡ್ಡ ಬಸ್ತಿ ಮೇನ್ ರೋಡೇನೆ, ಒಂದೇ ರೋಡು. ಹೋಗಿ ಡ್ರಾಪ್ ಮಾಡೋಣ. ಲೆಫ್ಟ್ ಹೋಗ್ಬೇಕು. ಪರವಾಗಿಲ್ಲ, ಏನಪ್ಪ ಅಂದರೆ ಸರ್ಚ್ ಕೊಟ್ಟಿದ್ದೇನೆ 1.1, ಹಂಗಾಗಿ 1.5 ಕಿಲೋಮೀಟರ್ ಇದ್ರೂ 300 ರೂಪಾಯಿ ಕೊಟ್ಟಿದ್ದೇನೆ. 300 ಅಂತಂದರೆ 60 ರೂಪಾಯಿ ಕಮಿಷನ್ ಹೋಗುತ್ತೆ, ಒಂದು 240 ರೂಪಾಯಿ ಸಿಗುತ್ತೆ. ಏನು ಲಾಸ್ ಆಗಲ್ಲ ಲೋಕಲ್ ಈ ಥರ ಮಾಡಿಕೊಂಡ್ರೆ. ಬಟ್ ಲಾಂಗ್ ಹೋದ್ರೇ ಏನು ಸಿಗಲ್ಲ.
Is complete. Please start unloading.
Drop point ಬಂದಿದ್ದೀನಿ. ಇದೇ ಬಿಲ್ಡಿಂಗು ಅನ್ಲೋಡಿಂಗ್ ಮಾಡ್ತಾ ಇದ್ದಾರೆ. ಲೋಕಲ್ ಡ್ಯೂಟಿ 1.5 ಕಿಲೋಮೀಟ್ರ್, ಏನೋ ಒಂದು 5 ನಿಮಿಷ ಡ್ರಾಪ್ ಆಗುತ್ತೆ. ನೆಕ್ಸ್ಟ್ ಯಾವ್ದಾದ್ರು ಟ್ರಿಪ್ ಎತ್ತಬೇಕು ಗುರು. ಟೈಮು ಇವಾಗ ಆಲ್ರೆಡಿ 3:45 ಆಗೋಯ್ತು. ಮಧ್ಯಾಹ್ನ ಸರಿಯಾಗಿ ಕೊಟ್ಟ ಕೆಲಸ ಕೊಟ್ರನು, ಒಂದೇ ಒಂದು ಡ್ಯೂಟಿ ಕೊಟ್ಟಿಲ್ಲ ಮಧ್ಯಾಹ್ನ. ಅದನ್ನು ಡ್ರಾಪ್ ಮಾಡಿ ನಾಗದೇವನಹಳ್ಳಿ ರೋಡಲ್ಲಿ ಹೋಗ್ತಾ ಇದ್ದೀನಿ. ಒಂದು ಪಿಕಪ್ ಕೊಟ್ಟಿದ್ದಾನೆ, 3 ಕಿಲೋಮೀಟರ್ ಇದೆ ನೋಡಿ. 3 ಕಿಲೋಮೀಟರ್ ಎಲ್ಲಪ್ಪ ಅಂತಂದ್ರೆ ಮಲ್ಲತಳ್ಳಿ ಪಿಕಪ್. ಡ್ರಾಪ್ ಬಂದು VRL. ಬೆಳಗ್ಗೆ ಪಿಕಪ್ ಮಾಡ್ಕೊಂಡು ಬಂದಲ್ಲ ಅಲ್ಲಿಗೇನೆ ಡ್ರಾಪು. ಯಾವುದೋ ಒಟ್ಟಿನಲ್ಲಿ ಲೋಕಲ್ ಟ್ರಿಪ್ ಸಿಕ್ಕಿದ್ರೆ ಸಾಕು ಅಂತ ಹೊಡಿತಾ ಇದ್ದೀನಿ. ಲಾಂಗ್ ಒಂದು ಬಂತು ವೈಟ್ ಫೀಲ್ಡ್ಗೆ, ಎತ್ತಿಲ್ಲ. ಲೋಕಲ್ ಟ್ರಿಪ್ಪೇ ಮಾಡೋಣ, ಯಾಕೆಂದ್ರೆ ಇವತ್ತು ಆಲ್ರೆಡಿ ಸಂಜೆ ಆಗ್ತಾ ಇದೆ, 4:15. ಅದಕ್ಕೆ ಸೇಮ್ ಎಲ್ಲಿಂದ ತೊಗೊಬಂದು ಡ್ರಾಪ್ ಮಾಡಿದೆ ಅಲ್ಲಿಂದನೇ ಪಿಕಪ್ಪು. ಇವಾಗ ಪಿಕಪ್ ಮಾಡೋದಲ್ಲ ಅಲ್ಲಿಗೆ ಡ್ರಾಪು VRLಗೆ. ಸೇಮ್ ಅದೇ ಪಾರ್ಟಿ ಅದೇ ಐಟಮು, ಏನೋ ಗೊತ್ತಿಲ್ಲ, ನೋಡಬೇಕು. ಬೆಳಗ್ಗೆ ಮೊದಲನೇ ಟ್ರಿಪ್ ಬಂದೆ ನೋಡಿ, VRL ಇಂದ ಮಲ್ಲತಳ್ಳಿ ಡ್ರಾಪ್ ಮಾಡೋದಲ್ಲ, ಸೇಮ್ ಅದೇ ಕಸ್ಟಮರು ಅದೇ ಡ್ಯೂಟಿ. ಇದು ಮಾತ್ರ ಇಲ್ಲಿ ಮಲ್ಲತಳ್ಳಿ ಪಿಕಪ್ ಮಾಡಿ VRLಗೆ ಡ್ರಾಪ್ ಮಾಡೋದು. ಸೇಮ್ ಐಟಮು ನೋಡೋಕೆ ಮಾತ್ರ ಅದೇ ವುಡನ್ ಬಾಕ್ಸ್ ಥರನೇ ಇದೆ, ಬಟ್ ಸೇಮ್ ಐಟಮು ಬೇರೆ ಐಟಮು ಗೊತ್ತಿಲ್ಲ ನೋಡಿ. ವುಡನ್ ಬಾಕ್ಸು ಹಾಕಿದ್ದಾರೆ, ತಗೊಂಡೋಗಿ VRL drop ಮಾಡೋಣ. ಇದು ಹೊಡೆದ್ರೆ ಗುರು 3 ಡ್ಯೂಟಿ ಲೋಕಲ್ ಎಲ್ಲ ಮಾತ್ರ ಸೇಮ್ ರೇಟ್, 300 ರೂಪಾಯಿ 300 ರೂಪಾಯಿ 300 ರೂಪಾಯಿ. ಸಣ್ಣ ಸಣ್ಣ ಐಟಮ್ಗಳಿದ್ವು, ಅವು ಇಳಿಸಾಯ್ತು. ಇವಾಗ ಅದೊಂದು ವುಡನ್ ಬಾಕ್ಸ್ ಒಂದು ವೆಯ್ಟ್ ಜಾಸ್ತಿ ಇದೆ. ಈ ಥರ ನೋಡಿ, ಈ ಫೋರ್ಕ್ ಲಿಫ್ಟಲ್ಲೇ ಇಳಿಸ್ಬೇಕದು. VRL drop ಮಾಡಿ ಇಮಿಡಿಯೇಟ್ ಟ್ರಿಪ್ ಎಂಡ್ ಮಾಡಿದೆ. ಇಮಿಡಿಯೇಟ್ ಒಂದು ಡ್ಯೂಟಿ ಬಂದಿದೆ. 6 ಕಿಲೋಮೀಟರ್ ಕೊಟ್ಟಿದ್ದಾನೆ ಪಿಕಪ್ಪು. ನಾಯಂಡಹಳ್ಳಿ ಪಿಕಪ್ ಕೊಟ್ಟಿದ್ದಾನೆ. ಡ್ರಾಪ್ ಬಂದು JP Nagar 5th stage. ಇದನ್ನು ಡ್ಯೂಟಿ ಕಂಪ್ಲೀಟ್ ಮಾಡೋಣ. JP ನಗರ ಹೋದರೆ ಅಲ್ಲಿಂದ ಮತ್ತೆ ರಿಟರ್ನ್ ಈ ಕಡೆ ಯಾವ್ದನ್ನ ಟ್ರಿಪ್ ಎತ್ಕೊಂಡು ಬರಬೇಕಾಗುತ್ತೆ. ನೋಡೋಣ ಹೆಂಗಾಗುತ್ತೆ ಗೊತ್ತಿಲ್ಲ. ಫಸ್ಟ್ ಇದನ್ನು ಟ್ರಿಪ್ ಮಾಡ್ಕೊತೀನಿ. 6 ಕಿಲೋಮೀಟ್ರ್ ಕ್ಯಾನ್ಸಲ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಗಾಡಿಯಲ್ಲಿ ಡೀಸೆಲ್ ಬೇರೆ ಫುಲ್ ಖಾಲಿಯಾಗಿದೆ. ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಹಂಗೆ ಹೋಗ್ತಾ ಅಂದಿವೆ. RX ಹೊಡಿತಾವನೆ ಅಣ್ಣ, ಹೊಡಿ ಹೊಡಿ.
ಸೊ ನೋಡಿ, ಅಲ್ಲಿ VRLಇಂದ ಯೂ ಟರ್ನ್ ಮಾಡ್ಕೊಂಡು ಈ ಕಡೆ ರೋಡ್ ಬರೋಷ್ಟರಲ್ಲೇ ಕ್ಯಾನ್ಸಲ್ ಮಾಡಿದ್ರು ಟ್ರಿಪ್. ಅದನ್ನ JP ನಗರ ಬಂದಿತ್ತು, ಆ ಕಡೆಯಿಂದ ಯಾವ್ದಾದ್ರು ಒಂದು ಟ್ರಿಪ್ ಹಾಕೊಂಡು ಬರ್ಬೋದಿತ್ತು ಡ್ರಾಪ್ ಆದ್ಮೇಲೆ, ಬಟ್ ಕ್ಯಾನ್ಸಲ್ ಮಾಡಿದ್ರು. ಇಲ್ಲಿ ಮುಂದೆ ನಾಯರ ಪೆಟ್ರೋಲ್ ಬಂಕ್ ಇದೆ, ಡೀಸೆಲ್ ಆದ್ರೂ ಹಾಕ್ಸ್ಕೊಂತೀನಿ ಹೋಗಿ ನೋಡೋಣ. 1,500 ಟಾರ್ಗೆಟ್ ಅಚೀವ್ ಮಾಡ್ತೀನ ಏನೋ ಗೊತ್ತಿಲ್ಲ. ಟೈಮು ಆಲ್ರೆಡಿ 5 ಗಂಟೆ ಟೈಮು. ನೋಡೋಣ ಬನ್ನಿ, ಫಸ್ಟ್ ಡೀಸೆಲ್ ಹಾಕೊಂತೀನಿ, ಯಾವ್ದಾನ ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡ್ತೀನಿ. 450 ರೂಪಾಯಿ ಡೀಸೆಲ್ ಹಾಕ್ಕೊಂಡಿದ್ದೀನಿ. ಡೀಸೆಲ್ ಹಾಕ್ಸ್ಕೊಂಡು ಒಂದು 10 ನಿಮಿಷ ವೆಯ್ಟ್ ಮಾಡಿದೆ. ಇವಾಗ ಇಲ್ಲೇ ಕೆಂಗೇರಿ ಸ್ಯಾಟಲೈಟ್ ಹತ್ರ ಒಂದು ಪಿಕಪ್ ಕೊಟ್ಟಿದ್ದಾನೆ, ಕೆಂಗೇರಿ ಉಪನಗರ. 4 ಕಿಲೋಮೀಟರ್ ಇದೆ, ಹೋಗ್ತಾ ಇದ್ದೀನಿ. ಉಪನಗರ ಪಿಕಪ್ ಮಾಡ್ಕೊಂಡು ಡ್ರಾಪ್ ಬಂದ್ಬಿಟ್ಟು ಭೀಮನ್ ಕುಪ್ಪೆ ಅಂತ ಇದೆ, ಓಕೆನಾ. ಕುಂಬಳಗೂಡು ಕಣ್ಮಿಣಿಕೆ ಇದೆಯಲ್ಲ ಆ ಕಡೆ ಬರುತ್ತೆ, ಹೋಗಿ ಡ್ರಾಪ್ ಮಾಡೋಣ ಅಂತ ಇದೊಂದು ಪಿಕಪ್ ಮಾಡ್ಕೊತೀನಿ. ಫುಲ್ಲು ಲೋಕಲ್ ಟ್ರಿಪ್ಪೇ ಮಾಡಿದ್ದೀನಿ ಇವತ್ತು. ಲೋಕಲ್ ಅಂದರೆ ಫುಲ್ ಲೋಕಲ್ ಟ್ರಿಪ್ ಮಾಡಿರೋದು. ಇವಾಗ ಭೀಮನ್ ಕುಪ್ಪೆಗೆ ಹೋಗ್ತಾ ಇದ್ದೀನಿ. ಇವತ್ತು ಮಾಡಿರೋದ್ರಲ್ಲಿ ಇದೇ ಲಾಂಗ್ ಟ್ರಿಪ್ಪು. ಆ ಕಡೆಯಿಂದ ಒಂದು ಯಾವ್ದಾನ ಬಿದ್ದರೆ ನನ್ನ ಟಾರ್ಗೆಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಪಿಕಪ್ ಪಾಯಿಂಟ್ ಬಂದಿದ್ದೀನಿ, ಇಲ್ಲೇ ವೇಕ್ ಫೀಟ್ ಹತ್ರ. ನೋಡ ತರ್ತಾ ಇದ್ದಾರೆ ನೋಡಿ ಮೆಟೀರಿಯಲ್, ಒಂದು ಬ್ಯಾಗ್ ತರ್ತಾ ಇದ್ದಾರೆ, ಎಷ್ಟಿದೆ ಗೊತ್ತಿಲ್ಲ. ಲೋಡ್ ಮಾಡ್ಕೊಂಡು ಭೀಮನ್ ಕುಪ್ಪೆ ಡ್ರಾಪ್ ಮಾಡೋಣಂತೆ. 3 ರೋಲ್ ಹಾಕಿದ್ದಾರೆ, ಹೋಗಿ ಡ್ರಾಪ್ ಮಾಡೋಣ. ಎಷ್ಟು ಕಿಲೋಮೀಟರ್ ಇದೆ? 6 ಕಿಲೋಮೀಟರ್ ಇದೆ, 16 ನಿಮಿಷ. ಹೋಗೋಣ ಬನ್ನಿ. ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಇಲ್ಲೊಂದು ಜಾಗ ಯಾವ ಥರ ಇದೆ, ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಮಾಡ್ಲಿಕ್ಕೆ ಅಂತೇಳಿ ಜಾಗ ಮಾಡಿದ್ದಾರೆ. ಕರೆಕ್ಟಾಗಿ 7 ಕಿಲೋಮೀಟರ್ ಇದೆ ಡ್ರಾಪ್. ಹೋಗ್ತಾ ಇದ್ದೀನಿ. ಎಲ್ಲಪ್ಪ ಡ್ರಾಪ್ ಅಂತಂದ್ರೆ ಬೆಟ್ಟನಪಾಳ್ಯ ರೋಡ್ ಬರುತ್ತಲ್ಲ, ಅಲ್ಲೇ ಡ್ರಾಪು. ಭೀಮನ್ ಕುಪ್ಪೆ ಇನ್ನೂ ಸ್ವಲ್ಪ ಮುಂಚೆನೆ ಸಿಗುತ್ತೆ. ಸಾಯಿಬಾಬಾ ಟೆಂಪಲ್ಗೆ ಹೋಗುತ್ತೆ ನೋಡಿ, ರೈಟ್ ತೊಗೊಂಡ್ರೆ ಬೆಟ್ಟನಪಾಳ್ಯ ರೋಡು, ಅಲ್ಲಿ ಡ್ರಾಪ್ ಇರೋದು. ಡ್ರಾಪ್ ಮಾಡೋಣ. ಮಳೆಯ ಮುನ್ಸೂಚನೆ ಕಾಣ್ತಾ ಇದೆ, ಬಟ್ ಇನ್ನೂ ಸ್ವಲ್ಪ ದಿನ ನೋಡಬೇಕು ಅಂತ ಅನ್ಕೊಂಡಿದ್ದೀನಿ. ಬಟ್ ಈ ಕಂಡೀಷನ್ಗೆ ಮಳೆ ಬರಬೇಕಿತ್ತು, ಬಟ್ ಬರ್ತಾ ಇಲ್ಲ. ನೋಡೋಣ ಯಾವಾಗ ಬರುತ್ತೆ. ಆದಷ್ಟು ಬೇಗ ಮಳೆ ಬರಲಿ, ಬಿಗಿಯಾಗಿ ಒಂದೆರಡದ ಒಯ್ಲಿ ಬೆಂಗಳೂರಿಗೆ. ಇಲ್ಲಿಂದ ಯಾವುದೋ ಡ್ಯೂಟಿ ಬೀಳಲ್ಲ, ಬಟ್ ಹಂಗೆ ಹೋದ್ರೆ ಅಂಚೆಪಾಳ್ಯ ರೈಲ್ವೆ ಗೇಟ್ ಇದೆಯಲ್ಲ, ಆ ಕಡೆ ಹೋಗಿ ಅಂಚೆಪಾಳ್ಯ ಹೋಗುತ್ತೆ, ಇಲ್ಲ ಈ ಕಡೆನೇ ಬರಬೇಕು. ಯಾವುದೋ ಒಂದ್ ಕಡೆ ಬಂದ್ರೆ ಆಯ್ತು. ಆ ಕಡೆನೂ ನೋಡಬೇಕು, ಬೀಳ್ತದೆ ಏನೋ ಗೊತ್ತಿಲ್ಲ. ಡ್ರಾಪ್ ಆದ್ಮೇಲೆ ಒಂದು ಅರ್ಧ ಗಂಟೆ ನೋಡೋಣ, ಯಾಕೆಂದ್ರೆ ಅಲ್ಲೂ ಸ್ವಲ್ಪ ಸ್ವಲ್ಪ ಇಂಡಸ್ಟ್ರಿಯಲ್ ಏರಿಯಾಗಳು ಆಗಿದಾವೆ. ನೋಡೋಣ ಬನ್ನಿ ಏನಾಗುತ್ತೆ. ಹಾಂ ಹೌದು ಸರ್, ಅದೇ ನಂಬರ್.
ಸರ್, ಮಾಡಿದ್ದೇನೆ ನೋಡಿ, ಚೆಕ್ ಮಾಡ್ಕೊಂಡು ಹೇಳಿ.
ಹಾಂ, ಬಂತು ಸರ್, ಆಗಿದೆ. Okay, thank you sir.
Thanks sir.
Okay okay. Unload ಮಾಡಿದ್ದಾಯಿತು, trip end ಮಾಡಿದ್ದೀನಿ. ಇಲ್ಲಿಂದ ಬೀಳುತ್ತೋ ಏನೋ ಗೊತ್ತಿಲ್ಲ, ಬನ್ನಿ ಹೋಗ್ತಾ ಇರೋಣ. ಇವಾಗ ಬಂದ್ವಲ್ಲ, ಅದೇ ರೂಟ್ ಹೋಗೋಣ. ಅಂಚೆಪಳ್ಳಿ ರೂಟ್ ಹೋಗ್ಬೋದು, ಸ್ವಲ್ಪ ದೂರ ಆಗುತ್ತೆ. ಈ ಕಡೆ ಹೋದರೆ ಎಲ್ಲಿಗಪ್ಪ ಅಂತಂದರೆ ರಾಬಿನ್ ಥಿಯೇಟ್ರಿಗೆ ಹೋಗುತ್ತೆ. ಅಲ್ಲಿ ಕೆಂಗೇರಿ ಉಪನಗರ ಡ್ಯೂಟಿ ಬಿದ್ದರೂ ಬೀಳ್ಬೋದು. ಇವಾಗ ಬಂದ್ವಲ್ಲ, ಅದೇ ರೂಟ್ ಹೋಗೋಣ, ನೋಡೋಣ ಬೀಳ್ತದ ಬೀಳಲ್ಲ ಡ್ಯೂಟಿ ನೋಡೋಣ ಬನ್ನಿ. ಇವಾಗ ಒಂದು ಆರ್ಡ್ರ್ ಬಂದಿದೆ. ಪಿಕಪ್ ನೋಡಿ ಎಷ್ಟು ಕಿಲೋಮೀಟರ್ ಇದೆ. ಪಿಕಪ್ಗೆ 6 ಕಿಲೋಮೀಟರ್ ಇದೆ. ಹೋಗ್ತಾ ಇದ್ದೀನಿ ರಿಟರ್ನ್. ಯಾವ ರೂಟಲ್ಲಿ ಬಂದೆ ಅದೇ ರೂಟಲ್ಲಿ ಹೋಗ್ತಾ ಇದ್ದೀನಿ. ಎಲ್ಲಪ್ಪ ಅಂದರೆ ಪಿಕಪ್ಪು ಕೆಂಗೇರಿ ಸಿಗ್ನಲಿಂದ ರೈಟ್ ಉತ್ತರಳ್ಳಿ ರೋಡ್ ಇದೆಯಲ್ಲ, ಆ ರೋಡಲ್ಲಿ ಕೋಡಿಪಾಳ್ಯ ಕ್ರಾಸ್ ಇದೆಯಲ್ಲ, ಅಲ್ಲಿ ಇರಬೇಕು, ಅಲ್ಲೇ ತೋರಿಸ್ತಾ ಇದೆ. ಡ್ರಾಪು ಬಂದು ಎತ್ಕೋಬಾರ್ದಿತ್ತು, ಬಟ್ ಸಂಜೆ ಆಗೋಯ್ತಲ್ಲ, ಇನ್ನು ಬಿಟ್ಟರೆ ಇನ್ಯಾವುದೂ ಡ್ಯೂಟಿ ಇರಲ್ಲ. ಆರಾಮಾಗಿ ಡ್ರಾಪ್ ಮಾಡಿ, ಲಾಸ್ಟ್ ಡ್ಯೂಟಿನೇ ಅಂದ್ಬಿಟ್ಟು ಡ್ರಾಪ್ ಮಾಡಿ ಆರಾಮಾಗಿ ಬರೋಣ ಮನೆಗೆ ಅಂತೇಳಿ ಎತ್ಕೊಂಡಿದ್ದೀನಿ. ಎಲ್ಲಪ್ಪ ಡ್ರಾಪು ಅಂತಂದರೆ ಬನ್ನಿ ಫಸ್ಟು ಪಿಕಪ್ ಮಾಡ್ಕೊಳ್ಳೋಣ. ಇನ್ನೂ 6 ಕಿಲೋಮೀಟ್ರ್ ಇದೆ. ಪಿಕಪ್ ಮಾಡ್ಕೊಂಡು ಪ್ರಾಪರಾಗಿ ಎಲ್ಲಿ ಡ್ರಾಪು ಎಷ್ಟು ಕಿಲೋಮೀಟ್ರ್ ಇದೆ ಅಂತ ಆಮೇಲೆ ಹೇಳ್ತೀನಿ. ಸ್ವಲ್ಪ ದೂರನೇ ಆಯಿತು, ಎತ್ಕೋಬಾರ್ದಿತ್ತು, ಬಟ್ ಅದೇ ಹೇಳದ್ನಲ್ಲ, ಲಾಸ್ಟ್ ಡ್ಯೂಟಿ ಡ್ರಾಪ್ ಮಾಡಿ ಹೆಂಗೋ ಮನೆಗೆ ಬರೋಣ, ನನ್ನ ಟಾರ್ಗೆಟ್ ಕಂಪ್ಲೀಟ್ ಆಗುತ್ತೆ ಅಂತೇಳಿ ತೊಗೊಂಡಿದ್ದೀನಿ. ಬನ್ನಿ ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಲೋಡಿಂಗ್ ಪಾಯಿಂಟ್ ಬಂದಿದ್ದೀನಿ, ಬಟ್ ಎಲ್ಲ ಲೆಂತ್ ಇದೆ ಐಟಮು. ನೋಡಬೇಕು ಯಾವ ಥರ ಐಟಮ್ ಹಾಕ್ತಾರೋ ಗೊತ್ತಿಲ್ಲ. ಲೆಂತ್ ಇದ್ರೂ ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕು. ಯಾಕೆಂದರೆ 6-7 ಕಿಲೋಮೀಟ್ರ್ ಬಂದ್ಬಿಟ್ಟಿದ್ದೀನಿ ಪಿಕಪ್ಗೆ.
ಆಯ್ತಣ್ಣ.
ಒಂದೇ ರೋಲ?
ಒಂದೇ.
ಬಿಲ್ಲು ಕೊಡ್ತಾರಾ?
ಪೇಮೆಂಟ್ ಅವರೇ ಮಾಡ್ತಾರೆ.
ಅವರೇ ಮಾಡ್ತಾರಾ? ಓಕೆ. ಒಂದೇ ರೋಲು ಆಯಿತು. ಗಾಡಿ ಒಳಗಡೆ ಕ್ರಾಸಾಗಿ ಇಟ್ಕೊಂಡಿದ್ದೀನಿ. ಬಿಲ್ಲೆಲ್ಲ ಕೊಟ್ಟಿದ್ದಾರೆ. ಲೋಡಿಂಗ್ ಕಂಪ್ಲೀಟ್, ಲೋಡಿಂಗ್ ಕಂಪ್ಲೀಟ್ ಅಂತ ಕೊಟ್ಟರೆ drop location nature luxury Bannerghatta ಅಂತ ಇದೆ. 20 ಕಿಲೋಮೀಟ್ರ್ ಕರೆಕ್ಟಾಗಿದೆ. ಓಕೆನಾ? 20 ಕಿಲೋಮೀಟ್ರು 80 ಫೀಟ್ ರೋಡ್ ಹೋಗಿ, ತುರಳ್ಳಿ ಫಾರೆಸ್ಟ್ ರೋಡ್ ಹೋಗಿ, ಕನಕಪುರ ರೋಡ್ ಹೋಗಿ ಅಲ್ಲಿಂದ ಬನ್ನೇರುಘಟ್ಟ ನೈಸ್ ರೋಡು ಹತ್ರ ಜಾಯಿಂಟ್ ಆಗುತ್ತೆ. ಅಲ್ಲಿಂದ ಸೀದಾ ಬನ್ನೇರುಘಟ್ಟ ಒಂದು 2 ಕಿಲೋಮೀಟ್ರ್ ಹಿಂದೆ ಇರಬೇಕು. ಇನ್ನೇನು ಬನ್ನೇರುಘಟ್ಟನೇ ಅಂತ ಅಂದ್ಕೊಳ್ಳಿ. 1 ಅವರ್ ಆಗುತ್ತೆ, 8 ಗಂಟೆ 8:30 ಆಗುತ್ತೆ. ಹೋಗಿ ಡ್ರಾಪ್ ಮಾಡಿ ಆ ಕಡೆಯಿಂದ ಸೇಮ್ 20 ಕಿಲೋಮೀಟ್ರ್ ಖಾಲಿ ಬರಬೇಕಾಗುತ್ತೆ. ಬನ್ನಿ, ಇನ್ನೇನು ಮಾಡೋಕ್ಕಲ್ಲ, ಟಾರ್ಗೆಟ್ಗೋಸ್ಕರ ಎತ್ಕೊಂಡಿದ್ದೆ ಅಷ್ಟೇ. ಇಲ್ಲ ಅಂತಂದರೆ ಲೋಕಲ್ಲೇ ಮಾಡ್ತಾಯಿದ್ದೆ. ಯಾಕೆಂದರೆ ಸಂಜೆ ಆಗೋಯ್ತಲ್ಲ, ಸಂಜೆ ಆದಮೇಲೆ ನಾವು ಅದೇ ಡ್ಯೂಟಿ ಬೇಕು ಇದೇ ಡ್ಯೂಟಿ ಬೇಕು ಅಂತಂದರೆ ಆಗಲ್ಲ. ಏನು ಮಾಡೋಕ್ಕಾಗಲ್ಲ ಅಂತೇಳಿ ಎತ್ಕೊಂಡಿದ್ದೀನಿ. ಇದನ್ನು ಡ್ಯೂಟಿ ಡ್ರಾಪ್ ಮಾಡಿ ಆ ಕಡೆಯಿಂದ ಯಾವನಾನ ಬಿದ್ದರೆ ಎತ್ಕೊಳ್ಳೋಣ, ಬಿದ್ದಿಲ್ಲ ಅಂತಂದರೆ ಖಾಲಿ ಬಂದರೆ ಆಯಿತು. ಬನ್ನಿ, Bannerghatta road NICE road junction ಹತ್ರ ಬಂದಿದ್ದೀನಿ. ಇನ್ನೊಂದು 5 ನಿಮಿಷ ಅಷ್ಟೇ, ಒಂದು 5 ನಿಮಿಷ ಡ್ರಾಪ್ ಆಗುತ್ತೆ. ನೋಡಿ ಇಲ್ಲಿ ಹೆಂಗೆ ಜಾಮ್ ಮಾಡ್ಕೊಂಡಿದ್ದಾರೆ, ಒಂದೇ ಒಂದು ಕಾರಿಂದ ಫುಲ್ ಜಾಮ್ ಆಗಿದೆ. 5 ನಿಮಿಷ ಡ್ರಾಪ್ ಆಗುತ್ತೆ. ಜಸ್ಟ್ ಇವಾಗ ಪಾಸ್ ಆಗ್ತಾ ಇದ್ದೀನಿ ನೈಸ್ ರೋಡು ಜಂಕ್ಷನ್ ಹತ್ರ. Hello sir, Porter sir. Sir ಇಲ್ಲಿ ನೇಚರ್ಸ್ ಲಕ್ಸುರಿ ಹತ್ರ ಇದ್ದೇನೆ, ಗೇಟ್ ಹತ್ರ. ಇದು ಲೆಫ್ಟ್ ಸೈಡ್ಗಿದೆ ಬ್ಯಾಕೆಟಾ? ನೇಚರ್ ಲಕ್ಸುರಿ ಇದೆಯಲ್ಲ, ಇದೇ ಬ್ಯಾಕೆಟಿಗೆ ಬರ್ಬೇಕಾ? ಹೌದು, ಓಕೆ. ಆ ಗೇಟಲ್ಲಿ ಬರುತ್ತಾ? ಈ ಗೇಟಲ್ಲಿ ಅಲ್ವಂತ ಎಲ್ಲ ಹಿಂದೆಗಡೆ ಹೋಗಿ ನಾನು ಸ್ವಲ್ಪ ಬ್ಯಾಕೆಟಲ್ಲಿ ಬನ್ನಿ ಅಂತ ಹೇಳಿದ್ದಾರೆ. ಬನ್ನಿ, ಮತ್ತೆ ಯೂಟರ್ನ್ ಮಾಡ್ಕೊಬಂದು ವಾಪಸ್ ಹೋಗೋಣ. ಎಲ್ಲ ಈ ಕಡೆ ಬ್ಯಾಕ್ ಸೈಡ್ ಬನ್ನಿ ಅಂತಂದ್ರೆ ಯೂಟರ್ನ್ ಮಾಡ್ಕೊಬಂದು ಮತ್ತೆ ಹಿಂದೆ ಒಂದು ರೋಡ್ ಇತ್ತು, ಆ ರೋಡಲ್ಲಿ ಹೋಗ್ತಾ ಇದೀವಿ. ಯಾವುದೋ ಇಲ್ಲೊಂದು ಇನ್ನೊಂದು ಗಾಡಿ ಹೋಗ್ತಾ ಇದೆ, ಮಹೇಂದ್ರ ಮ್ಯಾಕ್ಸಿಮೋ. ಇದು ಪೋರ್ಟರ್ದೇ ಇರಬೇಕೇನೋ, ಸೇಮ್ ಅಲ್ಲಿಗೆ ಡ್ರಾಪ್ ಅನ್ಸುತ್ತೆ. ಹಿಂದೆಗಡೆ ಹೋಗ್ತಾ ಇದ್ದೀನಿ ನಾನು. ಗಾಡಿಗಳು ನಿಂತಿದ್ದಾವೆ ಬನ್ನಿ ಅಂತಂದ್ರು. ನೋಡಿ ಅಲ್ಲಿ ನಿಂತಿದೆ ರೈಟ್ ಸೈಡ್ ಗೇಟು, ಅಥವಾ ಇದೇ ಇರಬೇಕು ಏನೋ ಗೊತ್ತಿಲ್ಲ, ಇದೇ ಇದ್ರು ಇರ್ಬೋದು. ನೋಡೋಣ, ಇರಿ ಕೇಳೇ ಬಿಡೋಣ. ನೋಡಿ ಇದೇನಾ ಅಂತ ಫೋನ್ ಮಾಡಿ ಕೇಳ್ಕೊಂತೀನಿ. ಡ್ರಾಪ್ ಮಾಡಿದೆ, ಇಮಿಡಿಯೇಟಾಗಿ ಡ್ರಾಪ್ ಮಾಡಿ. ಇಲ್ಲಿ ಯಾವುದೋ ಒಂದು ಪೋರ್ಟರ್ ಗಾಡಿ 3 ವೀಲರು ಬರ್ತಾ ಇದ್ದಾರೆ, ಅವ್ರಿಗೆ ರೂಟ್ ಗೊತ್ತಾಗಿಲ್ಲ. ಅಲ್ಲೆಲ್ಲ ಬ್ಯಾರಿಕೇಡ್ ಹಾಕಿದ್ರಲ್ಲ, ಅಲ್ಲೆಲ್ಲೋ ಅಡ್ಡೆ ಎಲ್ಲ ಹೋಗಿದ್ದಾರೆ ಲೆಫ್ಟ್ ತಗೊಂಡು. ಅವ್ರಿಗೆ ಅಡ್ರೆಸ್ ಹೇಳ್ತಾ ಇದ್ದೀನಿ, ಅಡ್ರೆಸ್ ಹೇಳಿದ್ರು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಬ್ಲಿಸ್ ಕನ್ವೆನ್ಷನ್ ಹಾಲ್ ಅಂತ ಒಂದು ಬೋರ್ಡ್ ಇದೆ, ಅಲ್ಲಿ ಲೆಫ್ಟ್ ಎತ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀನಿ ಬೋರ್ಡ್ ಹತ್ರ. ಬಟ್ ಅವರು ಬ್ಯಾರಿಕೇಡ್ ಹಾಕಿದ್ರಲ್ಲ, ಅಲ್ಲಿ ಮುಂದೆ ಬ್ಯಾರಿಕೇಡ್ ಹಾಕಿದ್ದಾರೆ, ಅಲ್ಲಿ ಲೆಫ್ಟ್ ತಗೊಂಡಿದ್ದೀನಿ. ಆ ಬ್ಯಾರಿಕೇಡ್ ಹತ್ರ ಗಾಡಿ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಬಟ್ ನಾನು ಅಲ್ಲೇ ಬಂದೆ. ಯೂ ಟರ್ನ್ ಎಲ್ಲಿದೆ ಇಲ್ಲಿ? ಯೂ ಟರ್ನ್ ತುಂಬಾ ಇಲ್ಲೇ ಇದೆ. ನಾನು ತಲೆ ಕೆಟ್ಟೋಯ್ತು ಆ ಗಾಡಿ ನೋಡ್ಕೊಂಡು. ಇಲ್ಲೇ ಯೂ ಟರ್ನ್ ಇದೆ, ನಾನು ಯೂ ಟರ್ನ್ ನೋಡ್ತಾ ಇದ್ದೆ. ಏನ್ ಹೇಳೋಣಪ್ಪ, ಬಹಳ ಡೇಂಜರ್ ಗುರುವೇ ರೋಡು, ಒಂದು ಅಂಶ ಇಲ್ಲ ಏನಿಲ್ಲ, ಗಾಡಿ ಸ್ಪೀಡಾಗಿ ಬರ್ತಾ ಇರುತ್ತೆ.
ಇಲ್ಲಿ ಲೆಫ್ಟ್ ತಗೊಂಡು ಒಳಗಡೆ ಹೋಗಿದ್ದೀನಿ ಅಂತಂದ್ರು. ಇಲ್ಲಿ ಬ್ಯಾರಿಕೇಡ್ ಹತ್ರ ಲೆಫ್ಟ್ ರೋಡೇ ಇಲ್ವಲ್ಲ. ಓ, ಅಲ್ಲಿ ಒಂದು ಗಾಡಿ ಹೋಯ್ತು ನೋಡಿ, ಅಲ್ಲಿ ಹೋಗ್ಬಿಟ್ಟಿದಾರೆ ಅವರು. ಹೇಳ್ತಾ ಇದೀನಿ ಇನ್ನ ಮುಂದೆ ಬಾಣ ಬನ್ನೇರ್ಘಟ್ಟ ರೋಡ್ ಕಡೆಗೆ ಅಂತ. ಅವ್ರು ನೋಡಿದ್ರೆ ಅಣ್ಣ ಅಲ್ಲಿ ಗಾಡಿ ಬಿಡಲ್ಲ ಅಣ್ಣ ಅನ್ಕೊಂಡು ಇಲ್ಲಿ ಲೆಫ್ಟ್ ಹೋಗ್ತಿದಾರೆ. ಇಲ್ಲಿ ಬಿಡಕ್ಕೆ ಯಾರಪ್ಪ ಪೊಲೀಸ್ನವರೇ ಇಲ್ಲ ಇಲ್ಲಿ. ಈ ಗಾಡಿನ ಊರಲ್ಲ ಯಾರೋ ಗೊತ್ತಿಲ್ಲ. ಎಲ್ಲೋಗಿದಾರೋ ಗಾಡಿನೇ ಇಲ್ಲ ಇಲ್ಲಿ ಕಳಿಸ್ಕೊಡೋಣ ಅಂತಂದ್ರೆ. ಇನ್ನೇನು ಮಾಡೋಕ್ಕಾಗಲ್ಲ ಬಿಡಿ. ಇವಾಗ ಏನು ಮಾಡಿದ್ದಾಯ್ತು, ಅಮೌಂಟ್ ಎಲ್ಲ ಕೊಟ್ಟರು. ಸೀದಾ ಇವಾಗ ಮನೆ ಕಡೆ ಹೋಗ್ತಾ ಇರೋದಷ್ಟೇ. ನೋಡ್ತೀನಿ ಬೀಳ್ತದ ಏನೋ ಗೊತ್ತಿಲ್ಲ. ಒಂದು 10 ನಿಮಿಷ ಕಾಲು ಗಂಟೆ ವೆಯ್ಟ್ ಮಾಡ್ತೀನಿ. ಡ್ಯೂಟಿ ಬಿದ್ದರೆ ಎತ್ಕೊಂಡು ಹೋಗೋಣ, ಎಲ್ಲಿ ಬಿದ್ದರೂ ಸರಿ ಎತ್ಕೊಂಡು ಹೋಗೋಣ ಅಂತೆ. ಬಿದ್ದಿಲ್ಲ ಅಂತಂದರೆ ಸೀದಾ ಮನೆಗೆ ಹೋಗೋದಷ್ಟೇ. ಸ್ನೇಹಿತರೆ, 8:36 ಆಯಿತು ಟೈಮು, ಯಾವುದು ಟ್ರಿಪ್ ಬಂದಿಲ್ಲ. ಹಂಗಾಗಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಯಾಕೆಂದರೆ ಸುಮಾರು ಒಂದು 20 ನಿಮಿಷ ಒಂದು ಅರ್ಧ ಗಂಟೆನೇ ವೆಯ್ಟ್ ಮಾಡಿದೆ, ಯಾವುದೂ ಆರ್ಡ್ರ್ ಬಂದಿಲ್ಲ. ಹಂಗಾಗಿ ಇಲ್ಲೇ ಎಂಡ್ ಮಾಡ್ತೀನಿ. ಅರ್ನಿಂಗ್ಸ್ ಬಂದು ನೋಡ್ಬೋದು, 1713 ರೂಪಾಯಿ ಆಗಿದೆ. ಬಟ್ ವ್ಯಾಲೆಟಲ್ಲಿ ಮೈನಸ್ಸು ಕಾಣಿಸ್ತಾ ಇದೆ, 769 ರೂಪಾಯಿ. ವ್ಯಾಲೆಟ್ ರೀಚಾರ್ಜ್ ಮಾಡಿದ್ರೆ ಇನ್ನೇನಿಲ್ಲ, ಡೀಸೆಲ್ ಹಾಕೊಂಡು ಮನೆಗೆ ಹೋದಂಗೆ ಆಗುತ್ತೆ ಇವತ್ತು. ಬಟ್ ಇರಲಿ, 2 ದಿನದ್ದು ಸೇರಿಸಿ ಆಗಿದೆ. ಹಳೇದು ಒಂದು ಸ್ವಲ್ಪ ಇತ್ತು, ಮತ್ತು ಇವತ್ತಿಂದು ಸೇರಿಸಿ ಮೈನಸ್ ಬ್ಯಾಲೆನ್ಸು 769 ಇದೆ. ಇವತ್ತು ಆರ್ಡರ್ ನೋಡ್ಬೋದು. ಬಟ್ ಮಧ್ಯಾಹ್ನ ನೋಡಿ ನಿಮಗೆ ಕಾಣಿಸ್ಬೋದು ಇಲ್ಲಿ ಟೈಮು. ಬೆಳಗ್ಗೆ 11:27ಕ್ಕೆ ಡ್ಯೂಟಿ ಕೊಟ್ಟಾದಮೇಲೆ ನೋಡಿ ಸೆಕೆಂಡ್ ಡ್ಯೂಟಿ 3:30 ಕೊಟ್ಟಿದ್ದೇನೆ. ಓಕೆನಾ? ಮಧ್ಯಾಹ್ನ ಒಂದು ಆರ್ಡ್ರ್ ಬರಲಿಲ್ಲ. ಅದಾದಮೇಲೆ 3:30ಗೊಂದು, 4:30ಗೊಂದು, 5:30, 6, 7 ಗಂಟೆ ಈ ಥರ ಅಂದ್ಕೊಳ್ಳಿ. ಒಂದೊಂದು ಅವರ್ಗೆ ಒಂದೊಂದು ಡ್ಯೂಟಿ ಕೊಟ್ಟಿದ್ದೇನೆ. 5 ಆರ್ಡ್ರ್ ಮಾಡಿದ್ದೀನಿ. ಬಟ್ ಲಾಸ್ಟಲ್ಲಿ ಬಂದಲ್ಲ 538 ರೂಪಾಯಿ. ಅದು 20 ಕಿಲೋಮೀಟ್ರ್ ಇತ್ತು. ಅದೊಂದು ಸ್ವಲ್ಪ ಲಾಸ್ ಅಂತ ಹೇಳ್ಬೋದು ರೇಟು. ಅದೇ ಥರ ನೋಡೋಣ, ನಾನು ಅದಕ್ಕೆ ಹೇಳೋದು ಲಾಂಗ್ ಹೋದರೆ ಲಾಸ್ ಆಗುತ್ತೆ ಅಮೌಂಟು ಅಂತೇಳಿ. ಹಾಗಾಗಿ ನೋಡಿ ಲೋಕಲ್ ಮಾಡಿದ್ನಲ್ಲ 300, 200, 200, 300 ಅವೆಲ್ಲ ಏನಿಲ್ಲ, 4 ಕಿಲೋಮೀಟ್ರು, 3 ಕಿಲೋಮೀಟ್ರು, 1.5 ಕಿಲೋಮೀಟ್ರು ಈ ಥರ ಇದ್ವು. ಹಾಗಾಗಿ ಲೋಕಲ್ ಮಾಡಿದ್ರೆ ವರ್ಕೌಟ್ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಲಾಸ್ಟ್ ಡ್ಯೂಟಿ ಅಂತ ಎತ್ಕೊಂಡು ಬಂದೆ. ಅರ್ನಿಂಗ್ಸ್ ಬಂದು ನಿಮಗೆ ಕಾಣಿಸ್ತಾ ಇರ್ಬೋದು, 5 ಡ್ಯೂಟಿ 1713 ರೂಪಾಯಿ ಆಗಿದೆ. ಓಕೆ ಸ್ನೇಹಿತರೆ, ಇಷ್ಟಾಗಿದೆ ಅರ್ನಿಂಗ್ಸ್ ಡೀಟೇಲ್ಸ್ ಎಲ್ಲ ಗೊತ್ತಾಗಿದೆ ಅಂತ ಅನ್ಕೊಂತೀನಿ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ಯಾಕೆಂತಂದರೆ ನಾನೇ ಮಾಡಿರಲಿಲ್ಲ. ಯಾಕೆಂದರೆ ಎಷ್ಟು ಟ್ರೈ ಮಾಡಿದ್ರು 1.5 ನೋಡಿದ್ರಲ್ಲ, 1500, 1600, 700, ಮ್ಯಾಕ್ಸ್ ಟು ಮ್ಯಾಕ್ಸ್ 1800, ಅದ್ರ ಮೇಲೆ ಅರ್ನಿಂಗ್ಸ್ ಮಾಡೋಕ್ಕಾಗ್ತಾಯಿಲ್ಲ. ಹಂಗಾಗಿ ಮಾಡಿದ್ದೇ ಮಾಡಬೇಕಲ್ಲ ಅಂತೇಳಿ ನಾನು ಸ್ವಲ್ಪ ಒಂದು 2-3 ದಿನ, 2-3 ದಿನ ಎಲ್ಲ ಜಾಸ್ತಿನೇ ಆಯಿತು ಗ್ಯಾಪ್ ಕೊಟ್ಟಿದ್ದೆ. ಹಂಗಾಗಿ ನೋಡೋಣ, ಈ ವಾರ ಸ್ಟಾರ್ಟಿಂಗ್ ಅಲ್ವಾ ಸೋಮವಾರ, ಈ ವಾರ ಹೊಸದು ಸೋಮವಾರ ಮೊದಲನೇ ದಿನ ಯಾವ ಥರ ಪಿಕಪ್ ಆಗಿದೆ ಏನು ನೋಡೋಣ ಅಂತೇಳಿ ಮಾಡಿದೆ. ಬಟ್ ಈ ವಾರ ಕೂಡ ಸೇಮ್ ಅದೇ ಕತೆ ಆಗಿದೆ. ಹಂಗಾಗಿ ಇನ್ನೇನಿಲ್ಲ, ಈ ವಿಡಿಯೋ ಇನ್ಫಾರ್ಮೇಷನ್ ಎಲ್ಲ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೊಂತೀನಿ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ okay, bye bye, see you, take care, good night.